ಒಂದು ನಿಮಿಷ. ಈ ಮಗ ನಾನೇ ಮರ ಪಟ್ಟಿ ಪಟ್ಟಿ ಪಂಡ್ರಂಡು ಬಾಕಿದ ಜೋಕ್ಲು ಏರ್ ಲಂಚಜ್ಜಿ ಇಡೀ ಬತ್ತು ಇಡೀ ಜೋಕ್ಲೇನ್ ಪೂರ ಲಗಾಡಿ ಕೊರ್ನೆ ಆಯ್ ಸರಿ ಇತ್ತಿರ ಜೋಕ್ಲೇನ್ ಪೂರ ಹಾಳು ಬಲ್ತೀನಿ ಆಯ್ ಆಯನ ಇಂಚೆ ಇಂಚೆ ನಾಳೆ ಬರ ದಾ ತಪ್ಪು ಮಲ್ತೆ ದಾದ ಕತೆ ಅಂತ ಪೂರ ಲಿಸ್ಟ್ ಉಂಡು ಒಂದೊಂಜೆ ಲಿಸ್ಟ್ ಬನ್ನು ಬೇಗ.
ನಾನೇನ್ ತಪ್ಪು ಮಾಡ್ಲಿಲ್ಲ.
ನೋಡ್ತೇನೆ ನೋಡ್ತೇನೆ, ನಿನ್ನ ತಪ್ಪೆಲ್ಲ ಹೇಳಲಿಕ್ಕುಂಟು.
ಹೇಳಿ.
ಹಾ, ಪನ್ನು.
ನಾನು ಯಾಕೆ ಆಡ್ಲಿಲ್ಲ?
ಹಾ?
ಒಡ್ಡು ಮಾತಾ.
ಮಹಾ.
ಹೊಡಿಬೇಡಿ.
ಹಾ, ಹಾ, ಹಾ. ಹಾ, ಹೇಳು, ಏನೆಲ್ಲ ಅವನು ತಪ್ಪಿದೆ ಎಲ್ಲ ಹೇಳು ಬೇಗ, ಒಂದೊಂದು ಲಿಸ್ಟ್ ಬರ್ಬೇಕು ನಂಗೆ.
ಲೀಸ್ಟ್ ಬಸ್ಸ ದಾಯ ಮಾಸ್ಟರ್ ಗೊತ್ತಿತ್ತು ನಾನು ಒಂಜಿ ಪರ್ದ ರಡ್ಡು ನಿರ್ದು ಕಡ.
ಆಲ ಬಡ್ಚಿ.
ಅಲ್ಪೆ ಉಂಟುಲೇ.
ಉಂಡು ಲೀಸ್ಟ್ ಉಂಡತೆ ಕೊರ್ಪುಡಿತ್ತೆ.
ಹಾ.
ಉಂಟೀಗ.
ಏರೇನು?
ಎಂತ ಉಂಟು?
ಪ್ರೀತಿಯ ಭಾಗಿಗೆ ತಲೆಬಾಗಿ ನಮಸ್ಕಾರಗಳು. ಬಾಗಿ ಸಂಜೆ ನಾವು ಮ್ಯಾಗಿ ತಿನ್ನುವ ಇಂಚ ಸಾವಿಯೊಂದು ಏರ್ನೆ.
ಅವು ತರ್ತೀನಿ ಅಷ್ಟೇ.
ಮರ್ಯಾದೆ ಪೆರೆ ಮತ್ತ.
ಮಾಸ್ಟರ್, ಇದು ನಿಮ್ಗೆ ಸಂಬಂಧಪಟ್ಟಂತ ವಿಷಯ, ನಾನು ನಿಮ್ಮ ಗಮನಕ್ಕೆ ತರಲಿಲ್ಲ.
ಹಾ, ಹೇಳು.
ನಂಗೆ ಹೇಳಲಿಕ್ಕೆ ಸಹ ಇಷ್ಟ ಇಲ್ಲ, ಬೇಡ ಅಂತ ಬಿಟ್ಬಿಟ್ಟಿದ್ದೇನೆ.
ಇಷ್ಟ ಆದ್ರೂ ಕಷ್ಟಪಟ್ಟು ಹೇಳು, ತೊಂದರೆ ಇಲ್ಲ. ನನಗೆ ಅವನ ಮರ್ಯಾದೆ ಹೋಗ್ಬೇಕು.
ಇದು ನಿನ್ನೆ ಪಜ್ಜಿ ಬಜ್ಜಿ ನಡೆದಂತ ಘಟನೆ.
ಹಾ, ಹೇಳು.
ಮಾಸ್ಟರ್, ನಿಮ್ಮ ಮಗಳಿದ್ದಾಳಲ್ಲ ಶಾಂತಿ, ಅವಳಿಗೆ ಇವ ಕೆಪ್ತಂಡಿಗೆ ಹೊಡೆದಿದ್ದಾನೆ.
ಹೋಯ್! ಎನ್ನ ಬಾಲೆಗೆ ಕೆಪ್ತಂಡಿಗೆ ಹಾಕುಡಾತ ಮತ್ತೆ ನಿಕ್ಕ ಆತದ ಐದ ಮತ್ತೆ ನಾನು.
ಮಾತೆ, ಮಾತೆ, ಜಾಗ್ರತೆ.
ಓ, ಮತ್ತೆ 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 ಯಾಕೆ, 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 ಯಾಕೆ
ಓದ್ತಾ ನಾನು ಸತ್ಯ ಹೇಳ್ತೇನೆ, ನಾನು ಸತ್ಯವನ್ನು ಬಿಟ್ಟು ಸುಳ್ಳನ್ನು ಹೇಳುದಿಲ್ಲ.
ಹೇಳು.
ನನಗೆ ನ್ಯಾಯಾಂಗ ಕಾಯಾಂಗ ಎಲ್ಲ ತಂಡ ಕಳಿಸಿದ್ದಾರೆ.
ಓ, ನೀನು ನ್ಯಾಯ-
ಸತ್ಯವ ನಾನು ನಿಮ್ಮ ಮಗಳಿಗೆ ಕೆಂಪು ತಂಡಿಗೆ ಕೊಟ್ಟದ್ದು ಸತ್ಯ.
ಯಾಕೆ ಕೊಟ್ಟದ್ದ?
ಯಾಕೆ ಕೊಟ್ಟದ್ದು?
ನೀ ಏನ್ ಬಂತ ಪಪ್ಪ?
ಹೇಳು ಹೇಳು.
ನೀ ಮುಕುಲ್ ಜೋಕ್ಲೇನು ಶಾಲೆ ಕಳಪುಂಡಾಯ ಅಪ್ಪೆ ಮನಕ್ಲಿ ಒಂಜಿ ಎಡ್ಡೆ ಕಲ್ತದ್ದು ಆ ಪೊಂಜೋಕುಲು ಒಂಜಿ ಮಲ್ಲ ಜನ ಆಡು ಒಂಜಿ ಎಲ್ಲ ಒಂಜಿ ಅಪ್ಪೆ ಅಮ್ಮನ್ ತೂವಡು ಅತ್ತ ಒಂಜಿ ಪೊರ್ಲುಡು ಬದುಕಾಡು ಪನ್ಪುನ ಉದ್ದೇಶ ಉಳ್ಳತ್ತ ಅಪ್ಪೆ ಮನಕುಲು ಶಾಲೆ ಕಲ್ಪವನು.
ಅದು ನೀನು ಹೇಳ್ಬೇಕಂದ್ರೆ ನಂಗೆ ನಂಗೆ ಗೊತ್ತುಂಟು, ಅದು ನಂಗೆ ಗೊತ್ತುಂಟು. ಹಾ.
ಗೊತ್ತಿದ್ರೆ ನಾನು ಗೊತ್ತಾಗ ನಿಮಗೆ ಆಗ್ಬೇಕಂತ ಹೇಳುದು.
ನನಗೆ ಯಾಕೆ ಮಂಗಳಿಗೆ ಯಾಕೆ ಹೊಡೆದದ್ದು ಅದೇಳು, ಅದೇಳು, ಅದೇಳು. ಈ
ನೀ ಎಂತ ನಿಮ್ಮದೆಂತ ಉಂಟು?
ಅಲ್ಲ, ಹೇಳು ಅಂತ ಹೇಳುದು.
ಹೇಳುದು ಮತ್ತೆಂತ ಬಗಳುದ ಇದು?
ಬೇಗ.
ನೀನ್ ಹೇಳು ಮಗ.
ಈಗ ಎಂಕ್ ಒಂದು ಮೇನ್ ಇರುವೈತು ಬತ್ತನ ಪಾಪ.
ಹಾಗೆ ಮೇನ್ ಇರ್ಬತ್ತ ಅವ್ನ ಕಟ್ಕೊಂಡು.
ನಂಗೆ ಕತ್ತನೆ ಪೂಜೆವು ಏನ ಜೀವ ದುನ್ನತ್ತ ಅಂಚ ನಮ್ಮ ದುನ್ನ ಜಯ
ಮೂತ್ರ ಬಿಂಡೋಗು ವೆಯ್ಟ್ ಬಿಟ್ಟು ನಾನು.
ಅಯ್ಯೋ, ಕುಪ್ಪಿಡಿಂಜ ಒಂದು ಕೊನವಾಟ ಮಾರಿ ಓಡ್ಲೆ.
ಮೇ ನೀರು ಮೈಪರ ನಮ್ಮ ಸಾಲದ ಕಕ್ಕುಸುಗು ಪೋಯಿನೆ ಒಂಜಿ ದೇವರ ಮಾಸ್ನಗ್ಲಿ ಕೆಲವು ಮಾಸ್ನಗ್ಲಿ ಸ್ವಯಂದ ಮಾಸ್ತೆ ಮುಗುಳು ಮಳ ಮಳ ಬಗುಳು ಇರತ್ತ ಗೌರ್ಮೆಂಟ್ ಸಂಬಳ ತಿಂದುದು ಆ ಜೋಕುಲು ಮೈಗುಣ ಪಾಪದ ಆ ಕಕ್ಕುಸು ನಿರ್ಮಲ ದೀಪೆರ.
ನಿಕಲ ಬಜ್ಜಿ ಕೊಟ್ಟೆಲ್ ಬುದ್ಧಿ.
ಆ ಏನಾರ್ದು ಎಂದ ಮೈಪರ ಈ ಜನ ರಪ್ಪ ಹೋದು ಅತ್ತ ಒಂಜಿ ಯಾನು ಪತ್ತೆ ಜಿಪ್ಪು ತುಪ್ಪ ವಾಸನ ರಾಮ ರಾಮ ಮತಿ ಕೆಟ್ಟದ್ದು ಮೂರು ಅಡ್ಮಿಟ್ ಆವೆ ಜೋಕುಲು.
ಈ ಬಗ ಕೃಷ್ಣಪ್ಪ ದಾದ ತಿಂದದ್ದು ಮೈ ಮೈ ಪುಣ್ಯ.
ಎಂಚಿನ ವಾಸನೆ ನನ್ನ ಮೂಲ ಮೈತಿನ ಸೀಕು ಸುರು ಪಂಡೆ ನಮ್ಮ ಪಾರ್ಕ್ ಇದ್ದ ತೋಟ ಉದ್ಯಾನವನ.
ಉದ್ಯಾನವನ.
ಹಾ, ಪಾರ್ಕ್ ಇದ್ದ ಉದ್ಯಾನವನಗ ಪೋದು ಪ್ರಶಾಂತವಾಯಿನ ವಾತಾವರಣ ನಾನೊಂಚೂರು ಮೈ ನೀರು ಮೈಪುಗ ನಿಂಚ ದೆಪ್ಪೆ ಒಂಜಿ ಕೋಟನ್ನ ಇಡಿಟ್ಟು ಕುಂಕು ಕುಂಕು.
ಕೂಕು.
ಅತ್ತೇರ್ನ.
ಏರ ಮೊಬೈಲ್ ಕೊಟ್ಟು ಹೋತೀನಿ.
ಯಾನು ಒಲ ನಾಯ್ದಾಗಿ ನಿನ್ನೆ ನೀನು ಅಂತ ರಪ್ಪ ಪಾಪ ಕಿನ್ಯಾತ ನಮ್ಮ ಸಾಂಘ ಒಂಜಿ ಅಂತ ಬಲ್ಲ ಇಂತ ಓಪನ್ ಅನ್ಪ ಪುದಿಲ್ನು ಎಂದಿನ ಒಂದು ವಿಚಿತ್ರ ಘಟನೆ ಮಾರಾರ.
ಏನಾಯ್ತಾ?
ಶಾಂತ ಬಂದಿದ್ದೀರ ನಮ್ಮ ಬಂದರ ಸಲದ ಅರ್ನ ಮಗೆಲ ಮೆರ್ನ ಮಗಲ್ಲ ಕಿಚಿಕ್ಕಂದನಿ ಕಿಚ್ಕೊರೊಂದು ಎಂಗ ನಾಚಿಕೆ ದಾಳವಲ್ಲಿ ಕೋಪಲ ವರೊಂದುಂಡು.
ಅಂದು ಜಗದೀಶ್ ಅಣ್ಣನ ಅಂಗಡಿ.
ಅಪ್ಪ ಕೊಂಚ ಮಾಸ್ನ ಮಗಲು ಒಂಜಿ ಏತ್ ಲೇಕಡು ಕಡಪುಡಿನ ಮಗಲು ಅಪ್ಪಗ ಅಕುಲು ಅವ್ರು ಕುಚ್ಚು ಕುಚ್ಚು ಪಾತೆನ್ನು ಅನ್ನಾಗ ಅತ್ತಜ್ಜ ಆಗ ಒಂದೇ ಪೆಟ್ಟು ಜಲ್ಲಿ ಕಲ್ಲರ್ದಿಯೆ ಮುಳ್ಳ ಕೆಪ್ತಂಡಿ ಒಂಜಿ ಪೆಟ್ಟು ದಿಯ ಹೋಗ್ ನಡಿ ಮನೆಗೆ ನಡಿ. ನನ್ನ ಮಾಸ್ಟರ್ನ ಮಗ ಮಗಲ ನೀನು ಹೀಗೆ ಮಾಡ್ದಾನು ರಪ್ಪ ಕಡ ಪುಟ್ ನಾನು ಅವು ಕೆಪ್ತಂಡಿಗೆ ಹಾಕಿದ್ದೀನಿ ನಾನು.
ಶ್ರೀನಿವಾಸ.
ತಪ್ಪ.
ಶ್ರೀನಿವಾಸ.
ತಪ್ಪ.
ಶ್ರೀನಿವಾಸ.
ತಪ್ಪ.
ತಪ್ಪ.
ಕಂಪ್ಲೇಂಟ್ ನಂಬರ್ 2 ಒನ್ ನೆಕ್ಸ್ಟ್.
ತಪ್ಪ ಕೂಡ ಒನ್ ಪಾಯಿಂಟ್.
ಐದು ಪಕ್ಕದ ದಾಂಡು.
ಐದು ಪಕ್ಕ ದಾದ ನೆಕ್ಸ್ಟ್ ಆನ ಕಂಪ್ಲೇಂಟ್ ಒನ್ ನೆಕ್ಸ್ಟ್ ಒನ್ ಬಿಡು.
ಒಂದು ಜೋಗುలను ಪಾಪ ಬಂಗಾಳ ಕಲ್ಪವು ಅಂಡ ಮಾತ ಒಂದು ತಪ್ಪತ್ತೆ ಪಪ್ಪ.
ಆಯ್ ಬಕ್ಕ ಯಾನು ಸುರುಕೆ ಬಂತೆ ಮಾಸ್ಟರ್ ಆಯ್ ಸಿ ಕಾರ್ಯಾಂಗ ನ್ಯಾಯಾಂಗ ಬಕ್ಕ ಸಂವಿಧಾನ ಬಿಡ್ತು.
ಮಣ್ಣು ಮಾಡ್ಲೆ ಮಾರ್ರೆ ನೆಕ್ಸ್ಟ್ ಬನ್ನಿಯ.
ಅಷ್ಟೇ ರಡ್ನೇದ.
ಅಲ್ಲೇನು ನೋಡಿ ರಾಪ ತಿನ್ ಮಾರ್ರೆ ಆತ ಪಕ್ಕ.
ಕ್ಲೈಮ್ಯಾಕ್ಸ್ ಅಂತ ಆಯ್ತು ಅದ್ರ.
ಕ್ಲೈಮ್ಯಾಕ್ಸ್ ಏನಿಲ್ಲ ತೂಪೆ ಮಂಡೆ ಚಾಲ್ಕೊಚ್ಚಿ ನೆಕ್ಸ್ಟ್ ಕಂಪ್ಲೇಂಟ್.
ಬರ್ತಾರ.
ಸರ್.